Hi friends, welcome to Greens and Spices Kitchen. ನಮ್ಮ ಕಿಚನಲ್ಲಿ ಇವತ್ತು ಸಾಫ್ಟ್ ಆ್ಯಂಡ್ ಸ್ಪಾಂಜಿಯಾಗಿ ತಟ್ಟೆ ಇಡ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬಿಸಿ ಬಿಸಿ ಇಡ್ಲಿಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಹಾಗೆ ಚಟ್ನಿ ಪುಡಿ ಹಾಕ್ಕೊಂಡು ತಿಂತಾ ಇದ್ರೆ ಏನು ಸೂಪರ್ ಆಗಿರುತ್ತೆ ಅಲ್ವಾ? ಚಿಕ್ಕ ಮಕ್ಕಳಿಂದ ವಯಸ್ಸಾಗಿರೋರು ಕೂಡ ಈ ತಟ್ಟೆ ಇಡ್ಲಿ ಅಂದ್ರೆ ಫೇವ್ರೆಟ್ ಅಲ್ವಾ? ವಾವ್, ಸ್ಪಾಂಜಿಯಾಗಿ ಫ್ಲಫಿ ಆಗಿ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ ತಟ್ಟೆ ಇಡ್ಲಿ. ತೋರಿಸ್ತೀನಿ ಇಲ್ಲಿ ನೋಡಿ, ಇದರ ಲೇಯರ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಫ್ರೆಂಡ್ಸ್, ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಸ್ ಮುಂದೆ ಬರೋದಿದೆ. ನಾನು ಹೇಳ್ಕೊಡೋ ಟಿಪ್ಸ್ ಫಾಲೋ ಮಾಡಿದ್ರೆ ನಿಮ್ಮ ಮನೆಯಲ್ಲಿ ನೀವು ಕೂಡ ಇದೇ ಥರ ತಟ್ಟೆ ಇಡ್ಲಿ ಸ್ಪಾಂಜಿಯಾಗಿ ಮಾಡ್ಕೊಡ್ಬೋದು. ಹೇಗೆ ಮಾಡೋದು ನೋಡೋಣ, let's start. Friends, ಇದಕ್ಕೆ ಮೊದಲಿಗೆ ಏನೇನು ಐಟಮ್ಸ್ ಬೇಕೋ ನೋಡ್ಕೊಳ್ಳೋಣ. ಅರ್ಧ ಕೆ ಜಿಯಷ್ಟು ಇಡ್ಲಿ ರೈಸ್, ಹಾಗೆ ಮುಕ್ಕಾಲು ಕಪ್ಪಷ್ಟು ಉದ್ದಿನಕಾಳು, ಅರ್ಧ ಕಪ್ಪಷ್ಟು ಅವಲಕ್ಕಿ, ನಾಲ್ಕು ಸ್ಪೂನ್ ಅಷ್ಟು ಸಬ್ಬಕ್ಕಿ, ಹಾಗೆ ಎರಡು ಸ್ಪೂನ್ ಅಷ್ಟು ಮೆಂತೆ ರೆಡಿ ಮಾಡಿಟ್ಕೊಳ್ಳೋಣ. ಈಗ ಎರಡು ಬಟ್ಲು ತಗೊಳ್ಳೋಣ. ಅದರಲ್ಲಿ ಒಂದು ಬಟ್ಲಲ್ಲಿ ಅಕ್ಕಿ ಹಾಕೊಳ್ಳೋಣ, ಇನ್ನೊಂದು ಬಟ್ಲಲ್ಲಿ ಅವಲಕ್ಕಿ, ಉದ್ದಿನಕಾಳು, ಸಬ್ಬಕ್ಕಿ ಹಾಗೆ ಮೆಂತೆ ಹಾಕೊಳ್ಳೋಣ. ಈಗ ಇದಕ್ಕೆ ನೀರು ಹಾಕ್ಬಿಟ್ಟು ಚೆನ್ನಾಗಿ ತೊಳಿಬೇಕು. ತೊಳೆಯೋದ್ರಿಂದ ಇದರಲ್ಲಿರೋ ಡಸ್ಟ್ ಕೂಡ ಹೋಗುತ್ತೆ, ಹಾಗೆ ನಮಗೆ ಇಡ್ಲಿ ಒಳ್ಳೆ ಕಲರ್ ಬರುತ್ತೆ. ಈಗ ಇದನ್ನ ಚೆನ್ನಾಗಿ ತೊಳೆದು ಮತ್ತೆ ನೀರು ಹಾಕ್ಬಿಟ್ಟು ಮುಚ್ಚಿಟ್ಬಿಡ್ಬೇಕು eight to ten hours. Eight to ten hours ಆದ್ಮೇಲೆ ನೋಡಿದ್ರೆ ವಾವ್, ಇದು ಚೆನ್ನಾಗಿ ನೆಂದಿದೆ. ಈಗ ಇದನ್ನ ಗ್ರೈಂಡರ್ ಅಥವಾ ಮಿಕ್ಸಿಗೆ ಹಾಕೊಂಡು ರೆಡಿ ಮಾಡಿಟ್ಕೋಬೇಕು. ಫ್ರೆಂಡ್ಸ್, ತಟ್ಟೆ ಇಡ್ಲಿಗೆ ತುಂಬಾ ನೀರು ಹಾಕಬಾರ್ದು. ಹಿಟ್ಟಿಗೆ ನೀರು ಹಾಕ್ಬಿಟ್ರೆ ಇಡ್ಲಿ ಕಟ್ ಆಗ್ಬಿಡುತ್ತೆ. ಸೊ ಈಗ ಏಯ್ಟ್ ಟು ಟೆನ್ ಅವರ್ಸ್ ಆದಮೇಲೆ ನೋಡಿದ್ರೆ ವಾವ್, ತುಂಬ ಚೆನ್ನಾಗಿ ಫರ್ಮೆಂಟ್ ಆಗಿದೆ ಅಲ್ವಾ? ಎಷ್ಟು ಚೆನ್ನಾಗಿ ಫ್ಲಫಿಯಾಗಿ ಉಕ್ಕಿದೆ ನೋಡಿ. ಈಗ ಇದನ್ನು ತೋರಿಸ್ತೀನಿ. ವಾವ್, ಎಷ್ಟು ಚೆನ್ನಾಗಿದೆ ಅಲ್ವಾ? ಒಂದು ಟಿಪ್ಸ್ ಹೇಳ್ತೀನಿ ಕೇಳಿ. ನಾವು ಗ್ರೈಂಡರ್ ಅಥವಾ ಮಿಕ್ಸಿಗೆ ಹಾಕಿದ ಮೇಲೆ ಚೆನ್ನಾಗಿ ಕೈಯಾಡಿಸ್ತೀವಿ. ಕೈಯಿಂದ ಕೆಲವರು ಕೈಯಾಡಿಸ್ತಾರೆ, ಸೊ ಆವಾಗಲೇ ಹಿಟ್ಟು ಹುಳಿ ಆಗೋದು. ಅದ್ರ ಬದಲು ನೀವು ಈ ಥರ ಸೌಟಿಂದ ಕೈ ಆಡಿಸಿದ್ರೆ ಬೇಗ ಹುಳಿ ಆಗಲ್ಲ ಹಿಟ್ಟು. ಓಕೆ, ಹಿಟ್ಟು ರೆಡಿ ಆಗೋಯ್ತು. ಈಗ ಒಂದು ಸ್ಪೂನ್ ಉಪ್ಪು ಹಾಕ್ಬಿಟ್ಟು ಇದನ್ನ ಚೆನ್ನಾಗಿ ಕಲ್ಸ್ಕೊಳ್ಳೋಣ. ಫ್ರೆಂಡ್ಸ್, ಹಿಟ್ಟಂತೂ ರೆಡಿ ಆಗೋಯ್ತು. ಈಗ ಇಡ್ಲಿ ಹಾಕೋದೊಂದೇ ಬಾಕಿ. ಇಡ್ಲಿ ಸ್ಟ್ಯಾಂಡ್ ತಗೊಂಡು ನಾನು ಅದ್ರ ಪ್ಲೇಟ್ಸ್ಗೆ ರೌಂಡಾಗಿ ಕಟ್ ಮಾಡ್ಕೊಂಡಿರೋ ಬಾಳೆದೆಲೆನ ಹಾಕ್ತಾ ಇದ್ದೀನಿ. ಸೊ that idli ಕೆಳಗಡೆ ಅಂಟ್ಕೊಳ್ಳಲ್ಲ, ಈಸಿಯಾಗಿ ನಾವು ಅದನ್ನ ತೆಗೆದ್ಬಿಡ್ಬೋದು. ಎಣ್ಣೆ ಅಥವಾ ತುಪ್ಪ ಹಾಕೊಂಡು ಇದನ್ನ ಚೆನ್ನಾಗಿ ಸ್ಪ್ರೆಡ್ ಮಾಡೋಣ. ಈ ಥರ ಸಾಫ್ಟ್ ಆ್ಯಂಡ್ ಸ್ಪಾಂಜಿ ಇಡ್ಲಿ ಮಾಡಬೇಕು ಅಂದರೆ ನಮಗೆ ಹಿಟ್ಟು ಫಸ್ಟ್ ಚೆನ್ನಾಗಿ ರೆಡಿ ಆಗಬೇಕು. ಹಿಟ್ಟು ಎಷ್ಟು ಚೆನ್ನಾಗಿ ರೆಡಿ ಮಾಡ್ಕೊಳ್ತೀವೋ ನಮ್ಗೆ ಅಷ್ಟೇ ಸ್ಪಾಂಜಿಯಾಗಿ ಇಡ್ಲಿ ರೆಡಿ ಆಗುತ್ತೆ. ಎಣ್ಣೆ ಹಾಕಿ ಸ್ಪ್ರೆಡ್ ಮಾಡಿದ್ದಾಯಿತು. ಈಗ ಒಂದೊಂದು ಪ್ಲೇಟ್ಗೆ ಹಿಟ್ಟು ಹಾಕ್ಕೊಂಡ್ಬಿಡೋಣ. ಹಿಟ್ಟನ್ನು ನಾವು ಮುಕ್ಕಾಲು ಭಾಗದಷ್ಟೇ ಹಾಕಬೇಕು, ಯಾಕಂದರೆ ನಾವು ಬೇಯಿಸಿದಾಗ ಅದು ಉಬ್ಕೊಳ್ಳುತ್ತೆ. ಸೊ ಅದರಿಂದ ಮುಕ್ಕಾಲು ಭಾಗದಷ್ಟು ಹಾಕ್ಕೊಳ್ಳೋಣ. ಈಗ ಇದನ್ನ ಸ್ವಲ್ಪ ಈ ಥರ ತಟ್ಟೋದ್ರಿಂದ ಈವನ್ ಆಗಿ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಫ್ರೆಂಡ್ಸ್, ನಾನು ಹೇಳ್ಕೊಟ್ಟಿರೋ ಸ್ಟೆಪ್ಸ್ ಫಾಲೋ ಮಾಡಿ ನೀವೇನಾದರೂ ಮನೆಯಲ್ಲೇ ತಟ್ಟೆ ಇಡ್ಲಿ ಮಾಡಿದ್ರೆ ನೀವು ಹೊರಗಡೆಯಿಂದ ತರೋದೇ ನಿಲ್ಲಿಸ್ಬಿಡ್ತೀರಾ, ಅಷ್ಟು ರುಚಿಯಾಗಿರುತ್ತೆ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಮೂರು ಪ್ಲೇಟ್ಗೆ ಹಿಟ್ಟಾಗಿದ್ದಾಗೋಯ್ತು. ಈಗ ಇದನ್ನು ಸ್ಟ್ಯಾಂಡ್ ಒಳಗಡೆ ಸೇರಿಸ್ಬಿಡೋಣ.
ಈಗ ಇದ್ರ ಕೆಲಸ ಮುಗೀತು. ಒಂದು ಬಟ್ಲಲ್ಲಿ ಅಥವಾ ತಟ್ಟೆ ಸ್ಟ್ಯಾಂಡಲ್ಲಿ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ಬೇಯಿಸಕ್ಕೆ ಇಟ್ಬಿಡೋಣ. ಟೆನ್ ಮಿನಿಟ್ಸ್ ಆದಮೇಲೆ ನೋಡಿದ್ರೆ ಬಿಸಿ ಬಿಸಿ ತಟ್ಟೆ ಇಡ್ಲಿ ರೆಡಿ ಆಗೋಯ್ತು ಫ್ರೆಂಡ್ಸ್. ನೋಡಿ, ಮುಟ್ಟ ಕೂಡ ಆಗ್ತಿಲ್ಲ, ಅಷ್ಟು ಬಿಸಿ ಬಿಸಿ ಆಗಿದೆ. ಸೂಪರಾಗಿ ಕಾಣಿಸ್ತಿದೆ ಅಲ್ವಾ? ಇದ್ರ ಜೊತೆ ಒಂದು ಕೆಂಪು ಚಟ್ನಿ ಮಾಡ್ಕೊಂಡ್ರೆ ಮಜವಾಗಿರುತ್ತೆ ಅಲ್ವಾ? ಸಾಫ್ಟ್, ಸ್ಪಾಂಜಿ ಆ್ಯಂಡ್ ಫ್ಲಫಿ ಆಗಿರೋ ತಟ್ಟೆ ಇಡ್ಲಿ ನೀವು ಮನೇಲಿ ಮಾಡ್ಕೊತೀನಿ, ಹೇಗಿದೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ವಾವ್, ಏನು ಬ್ಯೂಟಿಫುಲ್ ಆಗಿ ಕಾಣಿಸ್ತಿದೆ ಅಲ್ವಾ? ಮನೆಯಲ್ಲೇ ಹೇಗೆ ಈ ಥರ ಚಟ್ನಿ ಪುಡಿ ಮಾಡೋದು ಅಂತ ನಾನು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಅದರ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching this video.